Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕೂಡ್ಲಿಗಿ ಶ್ರೀಮದಗದಾಂಬೆ ದೇವಿ ಗಂಗೆ ದರ್ಶನ ಧಾರ್ಮಿಕ ಕಾರ್ಯಕ್ರಮ ಸಂಪನ್ನ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ 14 ವಾರ್ಡ ಡಾ. ಬಿ.ಆರ್. ಅಂಬೇಡ್ಕರ್ ನಗರದಲ್ಲಿ ಶ್ರಾವಣ ಮಾಸದ ಕಡೆ ಮಂಗಳವಾರದಂದು ಶ್ರೀ ಮದಗದಾಂಬೆ ದೇವಿಯನ್ನು ವಿಧಿವತ್ತಾಗಿ ಗಂಗೆ ದರ್ಶನ ಮಾಡಿಸುವ ಧಾರ್ಮಿಕ ಕಾರ್ಯಕ್ರಮ ಜರುಗಿಸಲಾಗಿದೆ. ಅಂಬೇಡ್ಕರ ನಗರದಲ್ಲಿನ ದೇವಸ್ಥಾನದ ಶ್ರೀಮದಗಾಂಬಿಕಾ ದೇವಿಯನ್ನು ಧಾರ್ಮಿಕ ನಿಯಮಾನುಸಾರ ಹೊಳೆಗೆ ಹೊರಡಿಸುವುದು ಪುರಾತನ ಕಾಲದಿಂದಲೂ ನಡೆದು ಕೊಂಡು ಬಂದಿರುವ ಧಾರ್ಮಿಕ ಸಂಪ್ರದಾಯವಾಗಿದೆ. ಅಂತೆಯೇ ಡಾ. ಬಿ.ಆರ್. ಅಂಬೇಡ್ಕರ್ ನಗರದಲ್ಲಿ ಆ. 27ರಂದು ಮಂಗಳವಾರದಂದು ಅಲ್ಲಿಯೇ ನೆಲೆಸಿರುವ ಶ್ರೀಮದಾಂಬಿಕಾ ದೇವಿಯನ್ನು ಹೊಳೆಗೆ ಕರೆದೊಯ್ಯುವ ಧಾರ್ಮಿಕ ನೆಲೆಗಟ್ಟಿನ ಉತ್ಸವವಾಗಿದೆ. ಗಂಗೆ ದರ್ಶನ ಮಾಡಿಸುವ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಶ್ರಾವಣ ಕಡೆ ಮಂಗಳವಾರದಂದು ಸಾವಿರಾರು ಭಕ್ತಾದಿಗಳ ಸಹಭಾಗಿತ್ವದಲ್ಲಿ ಪಟ್ಟದ ಪೂಜಾರಿ ಬಸವರಾಜ ಹಾಗೂ ಪೂಜಾರಿ ಅಂಜಿನಪ್ಪ ರವರ ಪೌರೋಹಿತ್ವದಲ್ಲಿ ಜರುಗಿತು. ಶ್ರೀಮದಗದಾಂಬೆಯ ಗಂಗೆ ದರ್ಶನ ಉತ್ಸವವು ಧಾರ್ಮಿಕ ನಿಯಮಾನುಸಾರ ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ನಡೆಸಲಾಯಿತು. ಗಂಗೆ ದರ್ಶನದಂದು ಬೆಳಿಗ್ಗೆಯಿಂದ ರಾತ್ರಿ 10:30 ಗಂಟೆಯವರೆಗೂ ದೇವಿಯ ಧಾರ್ಮಿಕ ಕಾರ್ಯಕ್ರಮಗಳು ವಿಧಿ ವಿಧಾನದಂತೆ ನಡೆದವು.
ಜಾನುವಾರುಗಳಿಗಾಗಿರ್ಬೋದು ಅಥವಾ ಕುಡಿ ನೀರಿನ ಬೋರ್ವೆಲ್ಗಳಿಗಾಗಿರ್ಬೋದು ಒಂದು ಸಮೃದ್ಧಿ ಆಗುತ್ತೆ, ಊರು ಶಾಂತಿಯುತವಾಗಿರುತ್ತೆ, ದನ ಕರುಗಳಿಗೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಮಳೆಗಾಲದಲ್ಲಿ ಸಕಾಲಕ್ಕೆ ಮಳೆ ಇಳೆಗೆ ಬರಲೆಂದು ಹಾಗೂ ಕೆರೆಗಳು ತುಂಬಿ ಕೋಡಿ ಹರಿಯಲೆಂದು ಆಶೀರ್ವಾದ ಕೋರುವ ಸದುದ್ದೇಶದಿಂದ ದೈವಸ್ಥರು ಶ್ರೀಮದಗದಾಂಬೆ ದೇವಿಯನ್ನು ವಿಧಿವಿಧಾನದಂತೆ ಹೊಳೆಗೆ ಹೊರಡಿಸಿ ಗಂಗೆ ದರ್ಶನ ಮಾಡಿಸುವುದು ವಾಡಿಕೆಯಾಗಿದೆ.
ಹಾಗಾಗಿ ಈ ವರ್ಷನೂ ಸಮೇತಗೂ ನಾವೇನು ಅನ್ಕೊಂಡಿರೋ ಪ್ರಕಾರವಾಗಿ ಈಗ ಆಲ್ರೆಡಿ ಅಲ್ಲೇ ನಮಗೆ ಕೆರೆ ಇನ್ನೂ ಒಂದು 1-1.5 ಅಡಿ ಬಂದರೆ ತುಂಬತಕ್ಕಂಥದ್ದಿದೆ. ಸಮೃದ್ಧವಾಗಿ ಆಗಿರ್ತಕ್ಕಂಥ ಈ ಮಳೆಯಲ್ಲಿ ನಾವು ಖಂಡಿತವಾಗ್ಲೂ ಈ ವರ್ಷ ಎಲ್ಲ ರೈತರು ಒಂದು ನಗುಮುಖದಲ್ಲಿದ್ದಾರೆ. ಒಳ್ಳೆ ಬೆಳೆ ಆಗಿರ್ಬೋದು ಅಥವಾ ಇನ್ನಿತರ ಫಸಲಾಗಿರ್ಬೋದು
ಇಂತಹ ಸಂದರ್ಭದಲ್ಲಿ ಮಳೆ ಬಂದೇ ಬರುತ್ತದೆ.
ಇದರ
ಎಲ್ಲವನ್ನೂ.
ದೇವಿಯಲ್ಲಿ ಬೇಡಿದ
ಉದ್ದೇಶ ಏನ್ರಿ? ಇದು ಉದ್ದೇಶ?
ಇದರ ಉದ್ದೇಶ ಒಂದು ಮಳೆ ಆಗೋದ್ರಿಂದ ಮತ್ತು ಕೆರೆ ತುಂಬೋದ್ರಿಂದ ಇಲ್ಲಿರ್ತಕ್ಕಂಥ ಜಾನುವಾರುಗಳಿಗೆ ಮತ್ತು ಜಾನುವಾರುಗಳಿಗೆ ಯಾವುದೇ ರೋಗ ಬರಬಾರ್ದು, ಮತ್ತು ದೇವಿಯ ಆರಾಧನೆಯಿಂದ ಯಾವುದೇ ಜನಗಳಿಗೆ ತೊಂದರೆ
ಬೇಡಿಕೆ ಕೂಡಲೇ ಈಡೇರಿ. ಪೂಜಾ ಸಂದರ್ಭದಲ್ಲಿಯೇ ಧರೆಗೆ ಮಳೆ ಬಂದೇ ಬರುತ್ತದೆ, ಆ ಭರವಸೆ ಯಾವತ್ತಿಗೂ ಹುಸಿಯಾಗುವುದಿಲ್ಲ ಎಂಬ ನಂಬಿಕೆ ಭಕ್ತರಲ್ಲಿದೆ.
ಎಲ್ಲ ರೈತರಿಗೂ.
ಆಗಬಾರ್ದು, ಮತ್ತು ರೈತರಿಗೂ ಅಥವಾ ಜನಗಳಿಗೂ ಇನ್ನಿತರ ಎಲ್ಲ ಥರದ ಮುಖಂಡರಿಗೂ ಸಮೇತಗೂ ಈ ದೇವಿ ಒಳ್ಳೇದು ಮಾಡಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮಾತಾಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥದಕ್ಕೆ ಧನ್ಯವಾದಗಳು.
ಮಂಗಳವಾರದಂದು ಸಂಜೆ ದೇವಿ ಉತ್ಸವ ಆರಂಭಗೊಂಡಾಗಿನಿಂದ ಮಳೆ ಸುರಿಯಲು ಪ್ರಾರಂಭಿಸಿದೆ. ಮಧ್ಯರಾತ್ರಿಯವರೆಗೂ ಬೆಂಬಡದೆ ಮಳೆ ಧಾರಾಕಾರವಾಗಿ ಸುರಿದಿದ್ದು, ಈ ಮೂಲಕ ಭಕ್ತರಲ್ಲಿನ ನಂಬಿಕೆ
ಇದು ಎಷ್ಟು ವರ್ಷಗಳಿಂದ ಮಾಡ್ತಾರೆ?
ಇದು ತಲತಲಾಂತರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ.
ಮತ್ತಷ್ಟು ಪುಷ್ಠಿ ನೀಡಿದ ಸನ್ನಿವೇಶ ಜರುಗಿತು.
ನಾವು ಇನ್ನೂ.
ದೇವಿಗೆ ನಮನಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷ ಶ್ರಾವಣ ಮಾಸದ ಕಡೆಯ ಸೋಮವಾರ ಮಂಗಳವಾರದಂದು ನಡೆಯುವ ಶ್ರೀ ಮದಗದಾಂಬ ದೇವತೆಯ ಉತ್ಸವದ ಕೆರೆಗೆ ಹೊಳೆಯುವ ಹೊಂಡಿಸುವ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆಯೂ ಸಹ ಮತ್ತು ಈ ವರ್ಷವೂ ಸಹ ದೇವಿಯನ್ನು ಮಧ್ಯಾಹ್ನ 3 ಗಂಟೆಯಿಂದ ಮೊದಲನೇದಾಗಿ ಜೋಗಮ್ಮರನ್ನ ಕರ್ಕೊಂಬರೋದ್ರ ಮುಖಾಂತರ, ಎರಡನೇದಾಗಿ ಕಳಸದವ್ರನ್ನ ಗುಡಿ ತುಂಬಿಸೋದ್ರ ಮುಖಾಂತರ, ಮೂರನೇದಾಗಿ ಏನು ನಾವು ಕುಂಬಾರ ಮನೆಗೆ ಹೋಗಿ ಕುಂಬಾರಲಿಂದ ಒಂದು ಕೇಲ್ ತರ್ತಕ್ಕಂಥ ಕೆಲಸ ಆಗಿರ್ಬೋದು, ನಾಲ್ಕನೇದಾಗಿ ಗುಡಿ ಬಂದಾದ ನಂತರದಲ್ಲಿ ಪಟ ಹರಾಜು ಮಾಡಿ ತದನಂತರದಲ್ಲಿ ಉತ್ಸವ ಮೂರ್ತಿಯನ್ನು ಕೆರೆಗೆ ತಗೊಂಡು ಬಂದು ಇಲ್ಲಿ ಗಂಗೆ ಇಲ್ಲಿ ನಮ್ಮ ಪಟ್ಟದ ಪೂಜಾರಿ ಅವರು ಗಂಗೆ ಪೂಜೆ ಮಾಡೋದ್ರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. ಇದರ ಪ್ರತೀತಿ ಏನಂತಂದರೆ, ಪ್ರತಿ ಕಡೆ ಸೋಮವಾರ, ಶ್ರಾವಣ ಮಾಸದ ಕಡೆ ಮಂಗಳವಾರ ಈ ಒಂದು ಪದ್ಧತಿ ಮಾಡೋದ್ರಿಂದ ಮಳೆ ಬೆಳೆಗಳು ಚೆನ್ನಾಗಾಗಿ ದನ ಕರುಗಳಿಗೆ ರೋಗ ರುಜಿನಗಳು ಬರದ ಹಾಗೆ ಮತ್ತು ಈ ಕೆರೆ ನೀರು ತುಂಬೋದ್ರಿಂದ ಏನಿಲ್ಲಿರ್ತಕ್ಕಂಥ ಜಾನುವಾರುಗಳಿಗಾಗಿರ್ಬೋದು ಅಥವಾ ಕುಡಿ ನೀರಿನ ಬೋರ್ವೆಲ್ಗಳಿಗಾಗಿರ್ಬೋದು ಒಂದು ಸಮೃದ್ಧಿ ಆಗುತ್ತೆ, ಊರು ಶಾಂತಿಯುತವಾಗಿರುತ್ತೆ, ದನ ಕರುಗಳಿಗೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಹಾಗಾಗಿ ಈ ವರ್ಷನೂ ಸಮೇತಗೂ ನಾವೇನು ಅನ್ಕೊಂಡ್ರ ಪ್ರಕಾರವಾಗಿ ಈಗ ಆಲ್ರೆಡಿ ಅಲ್ಲೇ ನಮಗೆ ಕೆರೆ ಇನ್ನೂ ಒಂದು 1-1.5 ಅಡಿ ಬಂದರೆ ತುಂಬತಕ್ಕಂಥದ್ದಿದೆ. ಸಮೃದ್ಧವಾಗಿ ಆಗಿರ್ತಕ್ಕಂಥ ಈ ಮಳೆಯಲ್ಲಿ ನಾವು ಖಂಡಿತವಾಗ್ಲೂ ಈ ವರ್ಷ ಎಲ್ಲ ರೈತರು ಒಂದು ನಗುಮುಖದಲ್ಲಿದ್ದಾರೆ. ಒಳ್ಳೆ ಬೆಳೆ ಆಗಿರ್ಬೋದು ಅಥವಾ ಇನ್ನಿತರ ಫಸಲಾಗಿರ್ಬೋದು ಎಲ್ಲವನ್ನೂ.
ಇದರ ಉದ್ದೇಶ ಏನ್ರಿ? ಇದು ಉದ್ದೇಶ
ಇದರ ಉದ್ದೇಶ ಒಂದು ಮಳೆ ಆಗೋದ್ರಿಂದ ಮತ್ತು ಕೆರೆ ತುಂಬೋದ್ರಿಂದ ಇಲ್ಲಿರ್ತಕ್ಕಂಥ ಜಾನುವಾರುಗಳಿಗೆ ಮತ್ತು ಜಾನುವಾರುಗಳಿಗೆ ಯಾವುದೇ ರೋಗ ಬರಬಾರ್ದು, ಮತ್ತು ದೇವಿಯ ಆರಾಧನೆಯಿಂದ ಯಾವುದೇ ಜನಗಳಿಗೆ ತೊಂದರೆ ಆಗಬಾರ್ದು, ಮತ್ತು ರೈತರಿಗೂ ಅಥವಾ ಜನಗಳಿಗೂ ಇನ್ನಿತರ ಎಲ್ಲ ಥರದ ಮುಖಂಡರಿಗೂ ಸಮೇತಗೂ ಈ ದೇವಿ ಒಳ್ಳೇದು ಮಾಡಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈಗ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದಕ್ಕೆ ಧನ್ಯವಾದಗಳು.
ಎಲ್ಲ ರೈತರಿಗೂ. ಇದು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದಾರೆ?
ಇದು ತಲತಲಾಂತರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ಇನ್ನೂ ನಮಗೆ ಗೊತ್ತಾರ್ದ ನಮ್ಮ ತಾತ ಮುತ್ತಾತರಲಿಂದನೂ ನಮಗೆ ಗೊತ್ತಿಲ್ಲ ಇದು ಯಾವಾಗಲಿಂದ ಸ್ಟಾರ್ಟ್ ಆಗಿದೆ ಏನೋ ಅಂತಂದೇಳಿ. ಈಗ ನಮಗೆ ಈ ಅದೇ ರೀತಿಯಾಗಿ ಪ್ರತಿ ಶ್ರಾವಣದ ಮಂಗಳವಾರದಂದು ಈ ದೇವಿಯ ಕಾರ್ಯಕ್ರಮ ನಡೀತಾ ಇದೆ.
ಅವಾಗಿನಿಂದನೂ ಕಂಟಿನ್ಯೂ ಆಗಿದೆ. ಸಂಪ್ರದಾಯಗಳನ್ನು ಮಾಡ್ತಾ
ಇದಕ್ಕೆ ಇತಿಹಾಸ ಕೆದಕಿದ್ರೆ ಎಷ್ಟು 100 ವರ್ಷಗಳಾಗಿರ್ಬೋದು ನಮಗಂತೂ ಅರ್ಥ ಆಗ್ತಾಯಿಲ್ಲ. ಈಗಲೇ ನಮಗೆಲ್ಲ 48 ವರ್ಷ. ಇದ್ರ ಹಿಂದೆನೂ ಸಮೇತ ತಾತ ಮುತ್ತಾತನವರು ಇದೇ ಪದ್ಧತಿಯನ್ನ ಮಾಡ್ಕೊಂತ ಬಂದಿದ್ರು ಅಂತಂದೇಳಿ ಒಂದು ಪ್ರತೀತಿ ಇದೆ. ಹಾಗಾಗಿ ಈ ಅದು ಆ ಒಂದು ಹಳೆಬರು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ಈ ಪೀಳಿಗೆನೂ ಸಮೇತಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ.
ಅದರ ಪ್ರತಿಯಾಗಿ ನೀವು ಮಾಡ್ತಾ
ಮುಂದಿನ ಪೀಳಿಗೆನೂ ಸಮೇತಗೂ ಈ ಒಂದು ಪದ್ಧತಿಯನ್ನ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಆಚರಣೆಗಳು. ಎಷ್ಟು ಜನ ಕಲಿತಾರೆ?
ಇದರಲ್ಲಿ ಖಂಡಿತ ನಮ್ಮ ಅಂಬೇಡ್ಕರ್ ನಗರದ ಕಾಲೋನಿಯ ಮೊದಲನೇದಾಗಿ ಅಲ್ಲಿರ್ತಕ್ಕಂಥ ಮನೆಗೆ ಏನೆಲ್ಲ ಸಂಬಂಧಪಡ್ತಕ್ಕಂಥ ಮನೆಗಳು 500-1000 ಜನವರೆಗೂ ಸೇರ್ತಾರೆ. ಈಗೇನು ಹೋಳಿಗೆ ಪೂಜೆ ಮಾಡ್ಕೊಂಡು ವಾಪಸ್ ಹೋಗೋ ಟೈಮ್ನಲ್ಲಿ ಮತ್ತೆ ಊರಿನ ರೈತರು ಸಮೇತಗೂ ಈಗ ಒಂದು ದೇವಿ ಹತ್ರ ಬಂದು ಮತ್ತೆ ಮಳೆ ಚೆನ್ನಾಗಾಗುತ್ತಾ, ಕೆರೆಗಳೆಲ್ಲ ತುಂಬುತ್ತಾ, ಕೋಡಿ ಬೀಳುತ್ತಾ ಅಂತ ಒಂದು ಕೇಳ್ತಕ್ಕಂಥ ಪದ್ಧತಿಯನ್ನ ಇಲ್ಲಿರ್ತಕ್ಕ ಪ್ರಶ್ನೆಗಳನ್ನ ಕೇಳೋದ್ರ ಮುಖಾಂತರವಾಗಿ ದೇವಿಯಿಂದ ಉತ್ತರ ಪಡೆದು ಆ ಉತ್ತರದಲ್ಲಿ ನಿಜಾಂಶ ಇರೋದ್ರಿಂದ ರೈತರು ಇಲ್ಲಿ ಭಾಗದಲ್ಲಿರ್ತಕ್ಕಂಥ ಊರಿನ ರೈತರು ಸಮೇತಗೂ ಈ ದೇವಿಯ ಉತ್ಸವದಲ್ಲಿ ಭಾಗವಹಿಸ್ತಕ್ಕಂಥ ಹೇಳಕ್ ಇಷ್ಟಪಡ್ತೀನಿ.
ಪ್ರಶ್ನೆ ಕೇಳುವಂತ. ಈ ಕಾರ್ಯಕ್ರಮ ಮಾಡಿದಾಗ ಮಳೆ ಬರುವುದಂತ ಕಾಯಮನ?
ನಾವು ಇತಿಹಾಸ ನೋಡಿದಾಗ ದೇವಿಯ ಕಾರ್ಯಕ್ರಮ ಯಾವಾಗ ಈ ಥರ ಮಾಡಿರ್ತೀವೋ ಅದರಲ್ಲಿ 99% ಸಕ್ಸಸ್ಸು ಸತ್ಯ ಆಗಿರ್ತಕ್ಕಂಥ ನಿದರ್ಶನಗಳು ನಾವು ಕಣ್ತುಂಬ ನೋಡಿದ್ವಿ ಕೂಡ.
Thank you. ನಿಮ್ಮ ಹೆಸರು?
ದುರ್ಗೇಶ್ ಅಂತೇಳಿ, ನಾನು ಅಂಬೇಡ್ಕರ್ ನಗರದ ಒಬ್ಬ ದಲಿತ ಮುಖಂಡ.